Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಐಸ್ಲ್ಯಾಂಡ್ ಎಂಬ ಸೀರೀಸ್ ನ 5 ಮತ್ತೆ 6ನೇ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಮೀಹೋ ಶಾಕ್ ಆಗಿ ನಿಂತಿರ್ತಾಳೆ. ವ್ಯಾನ್ ನಮ್ಮ ಮೀಹೋಗೆ ಚುಚ್ಚಿರ್ತಾನೆ ಎಂದು ನಾವು ಟೆನ್ಷನ್ ಅಲ್ಲಿ ನೋಡ್ತಿರುವಾಗ ಹಾಗೆ ಮೆಲ್ಲೆ ಕ್ಯಾಮರಾ ಡೌನ್ ಮಾಡಿ ತೋರಿಸುತ್ತಾರೆ. ವ್ಯಾನ್ ಅವಳ ಎದೆಗೆ ಚುಚ್ಚದೆ ತನ್ನ ಕೈಗೆ ಚುಚ್ಚಿರ್ತಾನೆ. ಹೇಗೋ ಆ ಡೀಮನ್ ಇವನನ್ನ ಕಂಟ್ರೋಲ್ ಮಾಡೋದಕ್ಕೆ ಬಿಡದೆ ವ್ಯಾನ್ ಆ ಡೀಮನ್ ನ ಕಂಟ್ರೋಲ್ ಮಾಡಿ ಹೀಗೆ ತನ್ನ ಕೈಗೆ ಚುಚ್ಚಿರೋದು. ವ್ಯಾನ್ ತನ್ನ ಚುಚ್ಚೋದಕ್ಕೆ ಬಂದಂತಹ ಶಾಕ್ ಅಲ್ಲಿ ನಮ್ಮ ಮೀಹೋ ಜ್ಞಾನ ತಪ್ಪಿ ಕೆಳಗೆ ಬೀಳ್ತಾಳೆ. ಇದನ್ನ ಕಂಡು ನಮ್ಮ ಜೋಹನ್ ಬೇಗ ಅವಳ ಹತ್ತಿರ ಬಂದು ಅವಳಿಗೆ ಏನಾಯ್ತು ಅಂತ ನೋಡ್ತಿರುವಾಗ ನಮ್ಮ ವ್ಯಾನ್ ಬೇಜಾರಿಂದ ಅಲ್ಲಿಂದ ಹೋಗ್ತಾನೆ. ಹಾಗೆ ಅಂಕಲ್ ಅವನೊಂದಿಗೆ ಮೀಹೋ ಜ್ಞಾನ ತಪ್ಪಿ ಬೀಳುವ ಹಾಗೆ ಇಲ್ಲಿ ಏನಾಗಿದ್ದೆಂದು ಕೇಳಿದಾಗ ವ್ಯಾನ್ ತನ್ನ ತಾನೇ ಎಷ್ಟರ ಮಟ್ಟಿಗೆ ಕಂಟ್ರೋಲ್ ಮಾಡ್ತಿದ್ದಾನೆಂದು ತಿಳಿಯೋದಕ್ಕೆ ನಾನು ಅವನೊಂದಿಗೆ ಫೈಟ್ ಮಾಡಿದ್ದು, ಆದರೆ ಆ ಟೈಮಲ್ಲಿ ಮೀಹೋ ಆ ಸ್ಪಾಟ್ಗೆ ಬರ್ತಾಳೆಂದು ನಾನು ಕನಸಲು ಅಂದುಕೊಂಡಿಲ್ಲ ಅಂದಾಗ ನಿನ್ನ ಈ ಟೆಸ್ಟ್ ಅಲ್ಲಿ ವ್ಯಾನ್ ವಿನ್ ಆದ. ಯಾಕೆಂದರೆ ವ್ಯಾನ್ ನಮ್ಮ ಮೀಹೋನ ಏನೂ ಮಾಡಿಲ್ಲ, ತನಗೆ ಗಾಯ ಆದರೂ ಪರವಾಗಿಲ್ಲ ಅಂತ ಹೇಳಿ ಮೀಹೋನ ಕಾಪಾಡಿದ್ದಾನೆ. ಇದರಿಂದ ವ್ಯಾನ್ ತನ್ನ ತಾನೇ ಎಷ್ಟರ ಮಟ್ಟಿಗೆ ಕಂಟ್ರೋಲ್ ಮಾಡ್ತಿದ್ದಾನೆಂದು ನಮಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ ನಾನು ಅದರನ್ನ ನೋಡ್ದೆ. ವ್ಯಾನ್ ಸ್ವಲ್ಪ ಕಂಟ್ರೋಲ್ ಇದ್ದಾನೆ, ಆದರೆ ಮೀಹೋನ ಭದ್ರವಾಗಿ ನೋಡಿಕೊಳ್ಳೋದೇ ನನ್ನ ಕೆಲಸ, ಆದ್ದರಿಂದ ಅವಳನ್ನ ಒಬ್ಬಂಟಿಯಾಗಿ ಬಿಡೋದಕ್ಕಾಗಲ್ಲ ಎಂದು ಜೋಹನ್ ಅಂಕಲ್ ಒಂದಿಗೆ ಹೇಳ್ತಾನೆ. ಈ ಕಡೆ ನಮ್ಮ ವ್ಯಾನ್ ನ ತೋರಿಸುತ್ತಾರೆ. ಡೀಮನ್ನ ಸ್ಟೋನ್ ಕಲೆಕ್ಟ್ ಮಾಡಿಟ್ಟಿರುವಂತಹ ಜಾಗದಲ್ಲಿ ಬೇಜಾರಿಂದ ಕೂತಿರುತ್ತಾನೆ. ತನ್ನ ಕೈಯಲ್ಲಾದಂತಹ ಆ ಗಾಯ ವಾಸಿಯಾಗಿರೋದಿಲ್ಲ, ಯಾಕಂದ್ರೆ ತನ್ನ ಖಡ್ಗದಿಂದ ತಾನೇ ಸ್ವಯಂ ಚುಚ್ಚಿಕೊಂಡಿದ್ದಕ್ಕೆ. ಸಾಧಾರಣ ಮನುಷ್ಯನ ಹಾಗೆ ಅದು ಸ್ಲೋ ಆಗಿ ವಾಸಿಯಾಗೋದು. ತನ್ನ ಕಂಟ್ರೋಲ್ ಮೀರಿ ಮೀಹೋನ ಕೊಲ್ಲೋದಕ್ಕೆ ಟ್ರೈ ಮಾಡಿದ್ದನ್ನ ಆಲೋಚಿಸಿ ಬೇಜಾರಿಂದ ಸ್ವಲ್ಪ ಬಿಟ್ಟಿದ್ರೆ ಅವಳನ್ನ ರಕ್ಷಿಸಬೇಕಾದ ನಾನೇ ಅವಳನ್ನ ಕೊಲ್ತಿದ್ದೆ ಅಂತ ಹೇಳಿ ತನ್ನ ಕೈಯನ್ನೇ ನೋಡ್ತಿರುತ್ತಾನೆ. ಹಾಗೆ ಸೀನ್ ಕಟ್ ಆಗಿ ಮಾರನೇ ದಿನ ನಮ್ಮ ಮೀಹೋ ನಿದ್ರೆಯಿಂದ ಎದ್ದೇಳ್ತಿರೋದನ್ನ ತೋರಿಸುತ್ತಾರೆ. ಅದಲ್ಲದೆ ನಿನ್ನೆ ನಡೆದಂತಹ ಕಾರ್ಯ ಆಲೋಚಿಸಿ ಇನ್ನೂ ಆ ಶಾಕ್ ಇಂದ ಹೊರಗೆ ಬಂದಿರೋದಿಲ್ಲ. ವ್ಯಾನ್ ನಿನ್ನೆ ಹಾಗೆ ಬಿಹೇವ್ ಮಾಡಿದ ಕಾರಣ ಯಾಕೆ ಹೀಗೆ ಮಾಡಿದ್ದೆಂದು ಬೇಜಾರಿಂದಿರುತ್ತಾಳೆ. ಹಾಗೆ ಸೀನ್ ಕಟ್ ಆಗಿ ಸ್ಟಾರ್ಟಿಂಗ್ ಸೀನ್ ಅಲ್ಲಿ ಒಂದು ಕಪಲ್ಸ್ ಫೋಟೋ ಶೂಟ್ ಮಾಡೋದಕ್ಕೆ ಬಂದಂತಹ ಜಾಗದಲ್ಲಿ ಒಂದೆರಡು ವಿಗ್ರಹ ನೋಡಿ ಅದರ ಪಕ್ಕದಲ್ಲಿ ನಿಂತು ಫೋಟೋ ತೆಗೆಯೋದಕ್ಕೆ ಡಿಸೈಡ್ ಮಾಡಿರ್ತಾರಲ್ವಾ. ಹಾಗಿರುವಾಗ ಆ ವಿಗ್ರಹದ ಒಳಗಡೆಯಿಂದ ಬೆಂಕಿ ಜ್ವಾಲೆ ಹರಿಯುತ್ತಿರುತ್ತೆ. ಹಾಗಿರುವಾಗ ದಿಢೀರನೆ ಆ ವಿಗ್ರಹ ಒಡೆದು ಆ ದುಷ್ಟ ಶಕ್ತಿ ಇವರಿಬ್ಬರನ್ನ ಆಕ್ರಮಿಸಿದ್ದಲ್ವಾ. ಹೀಗೆ ಆಗೋದಕ್ಕೆ ಕಾರಣ ಯಾರೆಂದರೆ ಅದು ನಮ್ಮ ಟ್ಯಾನ್. ಟ್ಯಾನ್ ತನ್ನ ಕೈಯನ್ನ ಕಟ್ ಮಾಡಿ ಆ ರಕ್ತ ಆ ವಿಗ್ರಹದ ಮೇಲೆ ಸುರಿದು ಮಂತ್ರಗಳನ್ನ ಹೇಳ್ತಿರ್ತಾನೆ. ಹಾಗಿರುವಾಗ ಅವನ ರಕ್ತ ಆ ವಿಗ್ರಹದ ಮೇಲೆ ಹೀಗೆ ಹರಿಯುತ್ತಿರೋದು. ಹಾಗೆ ಆ ವಿಗ್ರಹ ಒಡೆದು ಅದ್ರೊಳಗಡೆ ಇರುವಂತಹ ಡೀಮನ್ಸ್ ಆರೋಗುತ್ತೆ. ಇದರಿಂದ ನಮಗೆ ಗೊತ್ತಾಗೋದೇನೆಂದರೆ ಸ್ಟಾರ್ಟಿಂಗ್ ಇಂದನೂ ನಮ್ಮ ವ್ಯಾನ್ ಈ ಡೀಮನ್ ಗಳಿಗೆ ಮುಕ್ತಿ ಕೊಡ್ತಿರೋದು. ಹೀಗೆ ಹೊರಗೆ ಬಂದಂತಹ ಆ ಡೀಮನ್ಸ್ ನ ತಡೆಯೋದಕ್ಕೆ ನಮ್ಮ ವ್ಯಾನ್ ತುಂಬಾ ಕಷ್ಟಪಡ್ತಿರುತ್ತಾನೆ. ಹಾಗೆ ಸೀನ್ ಕಟ್ ಆಗಿ ಮಾರನೇ ದಿನ ಒಂದು ಕಪಲ್ಸ್ ನ ತೋರಿಸುತ್ತಾರೆ. ಹಾಗೆ ಅವರಿಬ್ಬರು ಈ ಕಾಡಲ್ಲಿ ಟ್ರೆಕ್ಕಿಂಗ್ ಗೆ ಬರ್ತಿರುವಾಗ ದಿಢೀರನೆ ನಮ್ಮ ಗಂಡನ ಎಳೆದು ಅವನ ಹೊಟ್ಟೆಗೆ ಕೈ ಹಾಕಿ ಅವನ ಕರಳನ್ನ ಕಿತ್ತು ತೆಗೆಯುತ್ತಿರುತ್ತಾರೆ. ಇದನ್ನ ಕಂಡ ಶಾಕಲ್ಲೇ ಏನ್ ಮಾಡಬೇಕೆಂದು ಗೊತ್ತಿಲ್ಲದೆ ದಡಬಡ ಅಂತ ಅಲ್ಲಿಂದ ಎದ್ದು ನಮ್ಮ ಹೆಂಡತಿ ಓಡಿ ಹೋಗ್ತಾಳೆ. ಪಾಪ ಅವಳಿಗೆ ಭಯದಿಂದ ಓಡಿ ಹೋಗೋದಕ್ಕೂ ಆಗ್ತಿರೋದಿಲ್ಲ. ಅಷ್ಟರಲ್ಲಿ ಆ ವ್ಯಕ್ತಿ ಬಂದು ಅವಳನ್ನ ಅಟ್ಯಾಕ್ ಮಾಡಿ ಕೊಂದಾಕ್ತಾನೆ. ಈ ತರ ಕ್ರೂರ ಕೃತ್ಯ ಮಾಡ್ತಿರೋದು ಯಾರೆಂದು ಈಗ ನಮಗೆ ತೋರಿಸೋದಿಲ್ಲ. ಹಾಗೆ ಸೀನ್ ಕಟ್ ಆಗಿ ಮಾರನೇ ದಿನ ಕಾಡಲ್ಲಿ ಟ್ರೆಕ್ಕಿಂಗ್ ಬಂದಂತಹ ಒಂದು ಕಪಲ್ಸ್ ಬಹಳ ಕ್ರೂರವಾಗಿ ಸತ್ತು ಬಿದ್ದಿದ್ದಾರೆಂದು ನ್ಯೂಸ್ ಅಲ್ಲಿ ಹೇಳ್ತಿರುತ್ತಾರೆ. ಆದರೆ ಯಾರಿವರನ್ನ ಕೊಂದಿದ್ದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರುವಾಗ ಈ ತರ ಕರಳು ಕಿತ್ತು ಆ ನರಿ ಮನುಷ್ಯ ಜನರನ್ನ ಕೊಲ್ತಿರೋದು, ಮನುಷ್ಯರನ್ನ ಕೊಂದು ಅವರ ಕರಳು ಕಿತ್ತು ತಿಂತಾನೆಂದು ಹೇಳಿ ಅವರೆಲ್ಲರೂ ಸೇರಿ ಅದರ ಕುರಿತು ಡಿಸ್ಕಸ್ ಮಾಡ್ತಿರುತ್ತಾರೆ. ಆದರೆ ಇವರು ಹೇಳ್ತಿರೋದೆಲ್ಲ ನಿಜಾನ ಸತ್ಯನ ಎಂದು ನನಗೆ ಗೊತ್ತಾಗ್ತಿಲ್ಲ. ಈ ನರಿ ಮನುಷ್ಯನ ಕುರಿತು ಯೂಂಗೆ ತಿಳಿಯಬಾರದೆಂದು ಹೇಳಿ ಅವಳನ್ನ ಅಲ್ಲಿಂದ ಬೇಗ ಕಳಿಸ್ತಾರೆ. ಈ ಕಡೆ ನಮ್ಮ ಜೋಹನ ತೋರಿಸುತ್ತಾರೆ. ಮೀಹೋನ ನೋಡೋದಕ್ಕೆ ಅವಳ ರೂಮ್ಗೆ ಬಂದಾಗ ಅವಳಲ್ಲಿರೋದಿಲ್ಲ. ಮೀಹೋ ನಮ್ಮ ವ್ಯಾನ್ ನೋಡೋದಕ್ಕೆ ಅವನ ಹತ್ತಿರ ಬಂದಿರ್ತಾಳೆ. ಆ ಡೀಮನ್ಸ್ ನ ಸ್ಟೋನ್ ಇರುವಂತಹ ಜಾಗಕ್ಕೆ ಬೆಟ್ಟ ಗುಡ್ಡ ಹತ್ತಿ ಪಾಪ ಕಷ್ಟಪಟ್ಟು ಬರ್ತಿರ್ತಾಳೆ. ಕೊನೆಗೆ ಆ ಸ್ಪಾಟ್ಗೆ ಬಂದು ವ್ಯಾನ್ ವ್ಯಾನ್ ಅಂತ ಜೋರಾಗಿ ಕಿರ್ಚುತ್ತಾಳೆ. ಆದರೆ ನಮ್ಮ ವ್ಯಾನ್ ರಿಯಾಕ್ಟ್ ಮಾಡದೆ ಹಾಗೆ ಸುಮ್ಮನೆ ಕೂತಿರ್ತಾನೆ. ನಮ್ಮ ಮೀಹೋ ಅವನಿಗಾದಂತಹ ಆ ಗಾಯಕ್ಕೆ ಮೆಡಿಸನ್ ತಂದಿರ್ತಾಳೆ. ಹಾಗೆ ಅವನ ಹತ್ತಿರ ಬಂದಾಗ, ಈಗ ಯಾಕೆ ನನ್ನ ಹತ್ತಿರ ಬಂದಿದ್ದು? ನಿನ್ನೆ ರಾತ್ರಿ ನಿನ್ನೊಂದಿಗೆ ನಡೆದುಕೊಂಡಿದ್ದೆಲ್ಲ ಮರೆತೋಯ್ತಾ? ಸ್ವಲ್ಪ ಬಿಟ್ಟಿದ್ರೆ ನೀನು ಇಷ್ಟೊತ್ತರಲ್ಲಿ ಸ್ವರ್ಗದಲ್ಲಿ ಹಾರಾಡ್ತಿದ್ದೆ. ಆದರೆ ನೀನು ಅದನ್ನೆಲ್ಲ ಆಲೋಚಿಸದೆ ಈ ಜಾಗಕ್ಕೆ ಒಬ್ಬಂಟಿಯಾಗಿ ಯಾಕೆ ಬಂದಿದ್ದು ಅಂತ ಕೇಳಿದಾಗ, ನನಗೆ ನಿನ್ ಮೇಲೆ ತುಂಬಾ ನಂಬಿಕೆ ಇದೆ, ಕಾಂಟ್ರಾಕ್ಟ್ ಅಲ್ಲಿ ಸೈನ್ ಮಾಡಿದ್ದೆಲ್ಲ ಮರೆತೋಯ್ತಾ? ಎಷ್ಟೇ ಕಷ್ಟ ಬಂದರೂ ಅದನ್ನ ಎದುರಾಕಿ ನನ್ನ ಕಾಪಾಡ್ತೇನೆ ಅಂತ ಹೇಳಿ ಈಗ ಇಲ್ಲಿ ನಿಂತಿರೋದಾ? ಸರಿ ಬಿಡು, ನನ್ನೊಂದಿಗೆ ಬಾ ಅಂದಾಗ ನಾನು ನಿನ್ನೊಂದಿಗೆ ಬರೋದಿಲ್ಲ, ಇನ್ ಮುಂದೆ ನಿನ್ನ ಬಾಡಿ ಗಾರ್ಡ್ ಕೆಲಸ ನಾನು ಮಾಡಲ್ಲ ಅಂದಾಗ ನಮ್ಮ ಮೀಹೋ ಬೇಜಾರಿಂದ ಆ ಜಾಗ ಬಿಟ್ಟು ಹೋಗ್ತಾಳೆ. ಹಾಗೆ ಸೀನ್ ಕಟಾಗಿ ಮೀಹೋ ಮನೆಗೆ ಬಂದಾಗ ಜೋಹನ್ ಅವಳ ಹತ್ತಿರ ಬಂದು, ಇನ್ ಮುಂದೆ ನಾನು ನಿನಗೆ ಬಾಡಿ ಗಾರ್ಡ್, ವ್ಯಾನ್ ಅಲ್ಲ ಎಂದು ಹೇಳಿದಾಗ, ಹೌದಮ್ಮ, ಇನ್ ಮುಂದೆ ಇವನೇ ನಿನ್ನ ಬಾಡಿ ಗಾರ್ಡ್ ಎಂದು ನಮ್ಮ ಅಂಕಲ್ ಅವಳೊಂದಿಗೆ ಹೇಳ್ತಾರೆ. ಸರಿ ಅಂಕಲ್ ಅಂತ ಹೇಳಿ ಅವರಿಬ್ಬರು ಶಾಲೆಗೆ ಬರ್ತಾರೆ. ಹಾಗೆ ಅವರಿಬ್ಬರು ಶಾಲೆಗೆ ಬರ್ತಿರುವಾಗ ಆ ಸ್ಕೂಲಲ್ಲಿರುವಂತಹ ಗರ್ಲ್ಸ್ ಅವನ ಹಿಂದೆ ಬರ್ತಿರುತ್ತಾರೆ. ತುಂಬಾ ಕ್ಯೂಟ್ ಆಗಿದ್ದಾನಲ್ವಾ, ಚೆನ್ನಾಗಿದ್ದಾನಲ್ವಾ ಎಂದು ಹೇಳಿ ಅವನ ಹಿಂದೆ ಬರ್ತಿರೋದನ್ನ ನೋಡಿ, ನಾನು ಬೇಕಿದ್ರೆ ಸ್ವಲ್ಪ ಮಾಡರ್ನ್ ಆಗಿ ಡ್ರೆಸ್ ಹಾಕಿ ಬರ್ಲಾ ಎಂದು ಕೇಳಿದಾಗ, ಯಾಕೆ ಈಗ ಅದೆಲ್ಲ, ಈ ಕಾಸ್ಟ್ಯೂಮ್ ನಿನಗೆ ತುಂಬಾ ಚೆನ್ನಾಗಿದೆ, ಅದಲ್ಲದೆ ಈ ಗರ್ಲ್ಸ್ ಕೈಯಿಂದ ನಿನ್ನ ಕಾಪಾಡೋದಕ್ಕೆ ಈ ಡ್ರೆಸ್ ನ ಹಾಕಿ ಬರೋದಕ್ಕೆ ಹೇಳಿದ್ದು, ಅದಲ್ಲದೆ ನೀನೊಂದು ಫಾದರ್ ಅಂತ ಅವರಿಗೆ ಗೊತ್ತಾಗಬೇಕಲ್ವಾ ಅಂತ ಹೇಳಿ ಹಾಗೆ ಮಾತಾಡ್ತಿರುವಾಗ ಯೋಗ್ನ ಫ್ರೆಂಡ್ ಅಲ್ಲಿ ನಿಂತಿರೋದನ್ನ ಕಂಡು ಅವಳ ಹತ್ತಿರ ಬಂದಾಗ ಅವಳು ನಡೆದಂತಹ ವಿಷಯಗಳನ್ನ ಆಲೋಚಿಸಿ ಕನ್ಫ್ಯೂಷನ್ ಅಲ್ಲಿ ನಿಂತಿರುತ್ತಾಳೆ. ಹಾಗೆ ಅವಳೊಂದಿಗೆ, ಇಲ್ಲಿ ನೋಡಮ್ಮ, ಒಬ್ಬರಿಗೆ ಒಂದು ಗಾಯ ಎಷ್ಟರ ಮಟ್ಟಿಗೆ ಆಳವಾಗಿರುತ್ತೋ ಅಷ್ಟೇ ಟೈಮ್ ತೆಗೆಯುತ್ತೆ ಅದು ವಾಸಿ ಆಗೋದಕ್ಕೆ. ಅದೇ ತರ ನಿನಗೆ ಈಗ ಆಗಿರೋದು, ಅದು ವಾಸಿ ಆಗೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಆದರೆ ನೀನು ಅದನ್ನೇ ಆಲೋಚಿಸಿ ಬೇಜಾರಿಂದಿರಬೇಡ. ನಿನ್ನ ಲೈಫ್ ಅಲ್ಲಿ ಇನ್ನೂ ಹಲವಾರು ವಿಷಯಗಳನ್ನ ಫೇಸ್ ಮಾಡಬೇಕಾಗಿದೆ. ಇದಕ್ಕೆ ನೀನು ಇಷ್ಟೊಂದು ಸೊರಗೋದರೆ ಹೇಗೆ ಅಂತ ಕೇಳ್ತಿರುವಾಗ ಅವಳ ಹತ್ತಿರ ನಮ್ಮ ಯೂಂಗ್ ಬಂದು, ಇವರು ನಮ್ಮ ಕ್ಲಾಸ್ಗೆ ಹೊಸದಾಗಿ ಬಂದಂತಹ ಮಿಸ್, ಅದಲ್ಲದೆ ನಿನ್ನ ಆ ಪ್ರಾಬ್ಲಮ್ ಇಂದ ಕಾಪಾಡಿದ್ದೆ ಇವರು ಅಂದಾಗ thanks miss ಅಂತ ಹೇಳ್ತಿರುವಾಗ ಅವಳ ಫ್ರೆಂಡ್ ಬರ್ತಾಳೆ. ಹಾಗೆ ನಮ್ಮ ಮೀಹೋ ಫ್ರೆಂಡ್ ನೊಂದಿಗೆ ಮಾತಾಡ್ತಿರುವಾಗ ನಮ್ಮ ಫ್ರೆಂಡ್ ಅವಳನ್ನ ಮೈಂಡ್ ಮಾಡದೆ ನಮ್ಮ ಜೋಹನ್ಗೆ ಲೈನ್ ಹೊಡಿತಿರುತ್ತಾಳೆ. ಇದನ್ನ ಕಂಡು, ಸಾಕೆ, ಜಾಸ್ತಿ ಜೊಲ್ಲು ಸುರಿಸಬೇಡ, ನೆಕ್ಸ್ಟ್ ವೀಕ್ ನಿನ್ನ ಬಾಯ್ ಫ್ರೆಂಡ್ ನೊಂದಿಗೆ ನಿನಗೆ ಮದುವೆ ಅಲ್ವಾ ಎಂದು ಹೇಳಿ ಅವಳನ್ನ ಅಲ್ಲಿಂದ ಓಡಿಸುತ್ತಾಳೆ. ಹಾಗೆ ಹೋಗ್ತಿರುವಾಗ ನಮ್ಮ ಜೋಹನ್ನೊಂದಿಗೆ ನಾನು ಮತ್ತೆ ನನ್ನ ಬಾಯ್ ಫ್ರೆಂಡ್ ಸೇರಿ ಒಂದು ರೆಸ್ಟೋರೆಂಟ್ ನ ಓಪನ್ ಮಾಡಿದ್ದೇವೆ, ಟೈಮ್ ಸಿಕ್ಕರೆ ಬನ್ನಿ ಅಂತ ನಮ್ಮ ಜೋಹನೊಂದಿಗೆ ಹೇಳಿ ನಮ್ಮ ಮೇಹೋನ ನೋಡಿ ಲೊಲೊಲೊಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇವಳು ಯಾವತ್ತು ಸಣ್ಣ ಮಕ್ಕಳ ಹಾಗೆ ಆಡೋದು, ಇವಳಿಲ್ಲ ಅಂದಿದ್ದರೆ ನಾನು ಈ island ಗೆ ಬರ್ತಾ ಇರಲಿಲ್ಲ, ಇವಳು ನನ್ನ ಬೆಸ್ಟ್ ಫ್ರೆಂಡ್ ಗೊತ್ತಾ, ಅದಲ್ಲದೆ ನೆಕ್ಸ್ಟ್ ವೀಕ್ ತನ್ನ ಬಾಯ್ ಫ್ರೆಂಡ್ ನೊಂದಿಗೆ ಮದುವೆ ಆಗ್ತಿದ್ದಾಳೆ, ಇದರಿಂದ ಹೀಗೆ ಖುಷಿಯಾಗಿರೋದೆಂದು ಹೇಳಿ ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ನಮ್ಮ ಯುಂಗ್ ತನ್ನ ಫ್ರೆಂಡ್ ನ ಖುಷಿ ಪಡಿಸೋದಕ್ಕೆ ತರ ತರದ ಫುಡ್ ನ ತಂದು ಕೊಡ್ತಿರುತ್ತಾಳೆ. ಹಾಗೆ ಫ್ರೆಂಡ್ ಅವಳೊಂದಿಗೆ, ತುಂಬಾ thanks ಯುಂಗ್, ನೀ ನನಗೆ ಮಾಡಿದಂತಹ ಎಲ್ಲಾ ಸಹಾಯಕ್ಕೆ ತುಂಬಾ thanks ಅಂತ ಹೇಳ್ತಿರುತ್ತಾಳೆ. ಹಾಗೆ ಸೀನ್ ಕಟ್ ಆಗಿ ವ್ಯಾನ್ ನ ಕೈಗೆ ಆದಂತಹ ಆ ಗಾಯಕ್ಕೆ ನಮ್ಮ ಅಜ್ಜಿ ಬ್ಯಾಂಡೇಜ್ ನ ಕಟ್ಟಿಕೊಟ್ಟು, ಒಬ್ಬ ವ್ಯಕ್ತಿ ಮರು ಜನ್ಮ ಪಡೆದು ಬಂದಿದ್ದಾರೆಂದರೆ ಅವರಿಗೆ ಈಡೇರದಂತಹ ಆಸೆಗಳಿರುತ್ತೆ, ಇಲ್ಲ ಅಂದರೆ ಅವರಿಗೆ ಮಾಡಿ ಮುಗಿಸಬೇಕಾದ ಬೇರೆ ಕೆಲಸಗಳಿರುತ್ತೆ, ಇದರಿಂದ ಅವರು ಮರುಜನ್ಮ ಪಡೆಯೋದು. ಆದರೆ ನಿನ್ನ ಕತೆ ಹಾಗಲ್ಲ, ನೀನೊಂದು ವಿಧಿಯಲ್ಲಿ ಸಿಕ್ಕಾಕೊಂಡಿದ್ದೀಯಾ, ಆ ವಿಧಿ ಯಾವಾಗ ಮುಗಿಯುತ್ತೆ ಆವಾಗ ನಿನಗೆ ಇದರಿಂದ ಹೊರಗೆ ಬರಬಹುದು ಅಂತ ಹೇಳ್ತಿರುತ್ತಾರೆ. ಹಾಗೆ ನಮ್ಮ ವ್ಯಾನ್ ಇದೆಲ್ಲ ಕೇಳಿಸಿಕೊಂಡು ಅಲ್ಲಿಂದ ಬೇಗ ಎದ್ದೋಗ್ತಾನೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಹೀರೋಯಿನ್ ತೋರಿಸುತ್ತಾರೆ. ಹಾಗೆ ಅವರೆಲ್ಲರೂ ಸೇರಿ ಊಟ ಮಾಡ್ತಿರುವಾಗ ನಮ್ಮ ಜೋಹನ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಹಾಗೆ ಪಿಕ್ ಮಾಡಿ ಗಾಬರಿಂದ ಅವನು ಸಿಕ್ಕಿದ್ನಾ ಇಲ್ವಾ ಎಂದು ಕೇಳಿ ಅಲ್ಲಿಂದ ಹೋಗ್ತಾನೆ. ಇದನ್ನ ನೋಡಿ ಅಂಕಲ್ ಇವನು ಹೀಗೆ ಯಾರನ್ನ ಹುಡುಕ್ತಿರೋದು, ಯಾಕೆ ಅವರನ್ನ ಆಲೋಚಿಸಿ ಹೀಗೆ ಗಾಬರಿಯಿಂದ ಮಾತಾಡ್ತಿರೋದು ಅಂತ ಕೇಳಿದಾಗ ನಮ್ಮ ಅಂಕಲ್ ಅವಳೊಂದಿಗೆ ಜೋಹನ್ಗೆ ಒಂದು ಅಣ್ಣ ಇದ್ದ. ಹಾಗೆ ಅವರಿಬ್ಬರು ಒಂದು ಅನಾಥಾಶ್ರಮದಲ್ಲಿ ಬೆಳೆದಿದ್ದು. ಹಾಗಿರುವಾಗ ಒಂದು ಕಪಲ್ಸ್ ಬಂದು ಅವರಿಬ್ಬರನ್ನ ದತ್ತು ತೆಗೆದುಕೊಂಡು ಹೋಗ್ತಾರೆ. ಹಾಗಿರುವಾಗ ಒಂದು ದಿನ ನಮ್ಮ ಜೋಹನ್ನ ಅಣ್ಣನಿಗೆ ತುಂಬಾ ಮೈ ಹುಷಾರಿರೋದಿಲ್ಲ. ಹಾಗೆ ನೋವಿಂದ ನರಳುತ್ತಿರುವಾಗ ಅವರಿಬ್ಬರು ಅವರ ಹತ್ತಿರ ಬಂದು ನಮ್ಮ ಜೋಹನ್ನ ಮಾತ್ರ ಅಲ್ಲಿಂದ ಕರೆದುಕೊಂಡು ಹೋಗ್ತಾರೆ. ಹಾಗೆ ನಮ್ಮ ಜೋಹನ್ನ ಕರೆದುಕೊಂಡು ಹೋಗಿ ಸ್ವಲ್ಪ ಹೊತ್ತರಲ್ಲಿ ಅವನನ್ನು ರೋಡ್ ಸೈಡ್ ಅಲ್ಲಿ ಬಿಸಾಕಿ ಹೋಗ್ತಾರೆ. ನಮ್ಮ ಜೋಹನ್ನ ಹೊಟ್ಟೆಯಲ್ಲಿ ರಕ್ತ ಸುರಿಯುತ್ತಿರುತ್ತೆ. ಆ ಕಪಲ್ಸ್ ಇವರಿಬ್ಬರ ಕರಳನ್ನ ಕಿತ್ತು ತೆಗೆದು ಹೀಗೆ ಟಾರ್ಚರ್ ಮಾಡಿ ಬಿಸಾಕಿ ಹೋಗಿರೋದು. ಇದರಿಂದ ನಮ್ಮ ಜೋಹನ್ನ ಅವರು ಕರೆದುಕೊಂಡು ಹೋಗ್ತಿರುವಾಗ ನೋವಿನಿಂದ ನಮ್ಮ ಅಣ್ಣ ಹೋಗ್ಬೇಡ ಎಂದು ಅವನೊಂದಿಗೆ ಹೇಳಿದ್ದು. ಹಾಗೆ ಸೀನ್ ಕಟ್ ಆಗಿ ಪ್ರೆಸೆಂಟ್ ಅಲ್ಲಿ ನಮ್ಮ ಜೋಹನ್ನ ಅಣ್ಣನ ತೋರಿಸುತ್ತಾರೆ. ಅಣ್ಣ ಒಂದು ಹಡಗಲ್ಲಿ ಕೆಲಸ ಮಾಡ್ತಿರುತ್ತಾರೆ. ಅದೇ ಹಡಗಲ್ಲಿ ಕೆಲಸ ಮಾಡುವಂತಹ ಇಬ್ಬರು ಅವರು ಮಾಡಬೇಕಾದಂತಹ ಕೆಲಸಗಳನ್ನ ಇವನ ಕೈಯಿಂದ ಮಾಡಿಸ್ತಿರುತ್ತಾರೆ. ಹಾಗೆ ಪಾಪ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಿರುತ್ತಾನೆ. ಹಾಗೆ ಕಟ್ಟಾಗಿ ಹೊರಗೆ ಹೋದಂತಹ ಆ ವರ್ಕರ್ಸ್ ನ ತೋರಿಸುತ್ತಾರೆ. ಹಾಗೆ ಅವರಿಬ್ಬರು ನಡೆದುಕೊಂಡು ಬರ್ತಿರುವಾಗ ಸಡನ್ ಆಗಿ ಅವರಿಬ್ಬರನ್ನ ಯಾರೋ ಅಟ್ಯಾಕ್ ಮಾಡಿ ಅವರ ಕರಳನ್ನ ಕಿತ್ತು ತೆಗೆಯುತ್ತಿರುತ್ತಾರೆ. ಕಾಡಲ್ಲಿ ಆ ಕಪಲ್ಸ್ ನ ಕೊಂದು ಅವರ ಕರಳನ್ನ ಕಿತ್ತಂತಹ ಅದೇ ವ್ಯಕ್ತಿ ಈಗ ಇವರಿಬ್ಬರನ್ನ ಕೊಂದು ಅವರ ಕರಳನ್ನ ತೆಗಿತಿರೋದು. ಹಾಗೆ ಕಿತ್ತಂತಹ ಆ ಕರಳನ್ನ ನೋಡಿ ಇದು ನನ್ನ ಕರಳಲ್ಲ ಎಂದು ಹೇಳ್ತಿರುವಾಗ ನಮ್ಮ ಟಾನ್ ಅವನ ಹತ್ತಿರ ಬಂದು ಸತ್ತಂತಹ ಅವರಿಬ್ಬರ ಮೈ ಮೇಲೆ ಕತ್ತಿ ಉಪಯೋಗಿಸಿ ಗಾಯ ಮಾಡ್ತಾನೆ. ಯಾಕೆಂದರೆ ಇದನ್ನ ಒಂದು ಮಾಸ್ಟರ್ ಮಾಡಿದ್ದು ಅಂತ ಗೊತ್ತಾಗದಿರೋದಕ್ಕೆ ಹೀಗೆ ಮಾಡಿದ್ದು. ಹಾಗೆ ಸೀನ್ ಕಟ್ಟಾಗಿ ನಮ್ಮ ಅಣ್ಣನ ತೋರಿಸುತ್ತಾರೆ. ಹಾಗೆ ಕಷ್ಟಪಟ್ಟು ಕೆಲಸ ಮಾಡ್ತಿರುವಾಗ ಅದರ ಓನರ್ ಅವನ ಹತ್ತಿರ ಬಂದು ಅವರಿಬ್ಬರು ಮಾಡಬೇಕಾದ ಕೆಲಸ ನಿನ್ನ ತಲೆಗೆ ಕಟ್ಟಿ ಹೋದ್ರ ಪರವಾಗಿಲ್ಲ ಬಿಡು, ಈ ಕೆಲಸ ಮತ್ತೆ ಮಾಡಿದ್ರೆ ಆಯ್ತು, ಬಾ ನಮಗೆ ಊಟ ಮಾಡೋಣ ಅಂತ ಕರೆದು ಅವನೊಂದಿಗೆ ಊಟ ಮಾಡ್ತಿರುತ್ತಾರೆ. ಅದಲ್ಲದೆ ಇವನು ಹೀಗೆ ಕಷ್ಟಪಟ್ಟು ಕೆಲಸ ಮಾಡ್ತಿರೋದನ್ನ ನಮ್ಮ ಓನರಿಂದ ನೋಡೋದಕ್ಕಾಗದೆ ಅವನ ಈ ತಿಂಗಳ ಸಂಬಳ ಕೊಟ್ಟು ಇನ್ ಮುಂದೆ ನೀನು ಬೇರೆ ಎಲ್ಲಾದರೂ ಕೆಲಸ ನೋಡು ಅಂತ ಹೇಳ್ತಾರೆ. ಹಾಗೆ ಸೀನ್ ಕಟ್ಟಾಗಿ ನಮ್ಮ ಜೋಹನ ತೋರಿಸುತ್ತಾರೆ. ಇಲ್ಲಿ ತನಕ ತನ್ನ ಅಣ್ಣ ಇಲ್ಲಿದ್ದಾನೆಂದು ಗೊತ್ತಿರೋದಿಲ್ಲ. ಹಾಗೆ ಅಣ್ಣನ ಆಲೋಚಿಸಿ ಬೇಜಾರಿಂದಿರುವಾಗ ಹೀರೋಯಿನ್ ಅವನ ಹತ್ತಿರ ಬಂದು ಜೋಹನ್ನ ರಿಲ್ಯಾಕ್ಸ್ ಮಾಡೋದಕ್ಕೆ ಲೋ ಬಾಡಿ ಗಾರ್ಡ್ ಯಾಕೆ ಈ ಟೈಮಲ್ಲಿ ಇಲ್ಲಿ ಕೂತಿರೋದು, ನನಗೆ ಈಗ ಹೊರಗೆ ಹೋಗ್ಬೇಕು, ಆದ್ದರಿಂದ ನೀನು ನನ್ನೊಂದಿಗೆ ಬಾ ಅಂದಾಗ ನಮ್ಮ ಜೋಹನ್ ಅವಳೊಂದಿಗೆ ಹೋಗ್ತಾನೆ. ಹಾಗೆ ಅವರಿಬ್ಬರು ತನ್ನ ಫ್ರೆಂಡ್ ನಡೆಸುವಂತಹ ಆ ರೆಸ್ಟೋರೆಂಟ್ ಗೆ ಬರ್ತಾರೆ. ಹಾಗೆ ತುಂಬಾ ಖುಷಿಯಿಂದ ಟೈಮ್ ನ ಸ್ಪೆಂಡ್ ಮಾಡ್ತಿರ್ತಾರೆ. ಅದಲ್ಲದೆ ತನ್ನ ಫ್ರೆಂಡ್ ಗೆ ನಮ್ಮ ಮೇಹು ಡ್ರೆಸ್ ನ ಗಿಫ್ಟ್ ಮಾಡಿರುತ್ತಾಳೆ. ಹಾಗೆ ಆ ಡ್ರೆಸ್ ನ ಧರಿಸಿ ನೋಡಿ ತುಂಬಾ ಖುಷಿಯಾಗಿರ್ತಾರೆ. ಹಾಗೆ ಅವರೆಲ್ಲರೂ ಸೇರಿ ಫೋಟೋ ತೆಗೆದು ಎಂಜಾಯ್ ಮಾಡ್ತಿರೋದನ್ನ ನಮ್ಮ ವ್ಯಾನ್ ಬೇಜಾರಿಂದ ಹೊರಗೆ ನಿಂತು ನೋಡ್ತಿರುತ್ತಾನೆ. ನಮ್ಮ ವ್ಯಾನ್ ಮೀಹೋನ ದೂರದಲ್ಲಿ ನಿಂತು ಕಾಪಾಡ್ತಿರುತ್ತಾನೆ. ಹಾಗೆ ಸ್ವಲ್ಪ ಸಮಯದ ನಂತರ ಬೇಜಾರಾಗಿ ನಮ್ಮ ಅಜ್ಜಮ್ಮನ ಮನೆಗೆ ಬರ್ತಾನೆ. ಹಾಗೆ ನಮ್ಮ ಅಜ್ಜಿ ಮತ್ತೆ ಫ್ರೆಂಡ್ಸ್ ಈಗ ನಡೆದಂತಹ ಆ ಕೊಲೆಯ ಬಗ್ಗೆ ಈಗ ಮಾತಾಡ್ತಿರ್ತಾರೆ. ಪುನಃ ಕರಳು ಕಿತ್ತಂತಹ ಸ್ಥಿತಿಯಲ್ಲಿ ಎರಡು ಬಾಡಿ ಸಿಕ್ತು. ಆದರೆ ಈ ಸಲ ಡೆಡ್ ಬಾಡಿಯ ಮೇಲೆ ಕೆಲ ಮಾರ್ಕ್ಗಳಿದೆ. ಆದರೆ ಅದು ಹೇಗೆ ಬಂದಿದ್ದು ಅಂತ ಯಾರಿಗೂ ಗೊತ್ತಿಲ್ಲ ಅಂತ ಡಿಸ್ಕಸ್ ಮಾಡ್ತಿರೋದೆಲ್ಲ ನಮ್ಮ ವ್ಯಾನ್ ಕೇಳಿಸಿಕೊಂಡು ಆಳವಾಗಿ ಆಲೋಚಿಸಿದ ನಂತರ ಬೇಗ ಆ ಡೆಡ್ ಬಾಡಿ ಇದ್ದಂತಹ ಜಾಗಕ್ಕೆ ಬರ್ತಾನೆ. ಆ ಮಾರ್ಕ್ಸ್ ನ ನೋಡಿದ ತಕ್ಷಣ ಹೀಗೆ ಮಾಡಿದ್ದು ನಮ್ಮ ಟ್ಯಾನ್ ಎಂದು ನಮ್ಮ ವ್ಯಾನ್ಗೆ ಗೊತ್ತಾಗುತ್ತೆ. ಆದರೆ ಯಾಕೆ ಹೀಗೆ ಮಾಡ್ತಿರೋದೆಂದು ನಮ್ಮ ವ್ಯಾನ್ಗೆ ಗೊತ್ತಾಗ್ತಿರೋದಿಲ್ಲ. ಹಾಗೆ ಸೀನ್ ಕಟ್ಟಾಗಿ ಮಾರನೇ ದಿನ ನಮ್ಮ ಮೀಹೋ ಜೋಹನ್ನ ಕರೆದುಕೊಂಡು ಒಂದು ಪ್ಲೇಸ್ ಗೆ ಬರ್ತಾಳೆ. ಹಾಗೆ ಆ ಪ್ಲೇಸ್ ನ ನೋಡಿದಾಗ ನಮ್ಮ ಜೋಹನ್ಗೆ ಕೆಲ ಮೆಮೊರೀಸ್ ನೆನಪಾಗುತ್ತೆ. ಇದು ಯಾವ ಜಾಗ ಅಂದರೆ ಇವನು ಮತ್ತೆ ಇವನ ಬ್ರದರ್ ಇದ್ದಂತಹ ಆ ಅನಾಥಾಶ್ರಮಕ್ಕೆ ಈಗ ಇವರಿಬ್ಬರು ಬಂದಿರೋದು. ಹಾಗೆ ಅದರೊಳಗೆ ಬಂದಾಗ ತನ್ನ ಅಣ್ಣನೊಂದಿಗೆ ಇದ್ದಂತಹ ಆ ಒಳ್ಳೆ ಮೆಮೊರೀಸ್ ಕಣ್ಣ ಮುಂದೆ ಬರ್ತಿರುತ್ತೆ. ಹಾಗೆ ಇದೆಲ್ಲ ಆಲೋಚಿಸಿ ತುಂಬಾ ಬೇಜಾರಿಂದ ನಿಂತಿರುತ್ತಾನೆ. ಹಾಗೆ ಅವರೊಂದಿಗೆ ಒಬ್ಬ ವ್ಯಕ್ತಿ ಬಂದು ಅವರಿಬ್ಬರನ್ನ ದತ್ತು ತೆಗೆದ ನಂತರ ಈ ಅನಾಥಾಶ್ರಮ ಕ್ಲೋಸ್ ಆಯ್ತು. ಇದರಿಂದ ಇಲ್ಲಿದ್ದಂತಹ ಮಕ್ಕಳು ಬೇರೆ ಕಡೆಗೆ ವಲಸೆ ಹೋದ್ರು. ಆದ್ರಿಂದ ಅವರ ಡೀಟೇಲ್ಸ್ ನಮ್ಮೊಂದಿಗಿಲ್ಲ, ನಿಮಗೋಸ್ಕರ ಅದನ್ನ ಸರ್ಚ್ ಮಾಡಿ ಇವರ ಅಣ್ಣ ಎಲ್ಲಿದ್ದಾರೆಂದು ನಾವು ಕಂಡು ಹಿಡಿದಿದ್ದೇವೆ ಅಂತ ಹೇಳಿ ಒಂದು ಅಡ್ರೆಸ್ ನ ಕೊಡ್ತಾರೆ. ಇದನ್ನ ಕಂಡು ನಮ್ಮ ಜೋಹನ್ಗೆ ಖುಷಿ ತಡೆಯೋದಕ್ಕಾಗ್ತಿರೋದಿಲ್ಲ. ತನ್ನ ಅಣ್ಣನ ಮೀಟ್ ಮಾಡುವಂತಹ ಖುಷಿಯಲ್ಲಿ ಆ ಅಡ್ರೆಸ್ ನ ನೋಡ್ತಿರುವಾಗ ಮೇಲೆ ಸೀಲಿಂಗ್ ಅಲ್ಲಿ ಇರುವಂತಹ ಲಾರ್ವಾ ಇವರನ್ನೇ ನೋಡ್ತಿರುತ್ತೆ. ಆ ಡೀಮನ್ ಇದ್ದಂತಹ ಜಾಗದಲ್ಲಿ ತಾನೇ ಈ ಲಾರ್ವಾ ಇರೋದು. ಹಾಗೆ ಈ ಲಾರ್ವಾ ನೋಡಿದ್ದೆಲ್ಲ ನಮ್ಮ ಟ್ಯಾನ್ಗೂ ಕಾಣ್ತಿರುತ್ತೆ. ನಮ್ಮ ಜೋಹನ್ ತನ್ನ ಅಣ್ಣನ ಮೀಟ್ ಮಾಡೋದರ ಕುರಿತು ಆಲೋಚಿಸಿ ತುಂಬಾ ಎಮೋಷನಲ್ ಆಗಿ ಅಳ್ತಿರುವಾಗ ನಮ್ಮ ಮೀಹೋ ಅವನನ್ನ ಸಮಾಧಾನಿಸುತ್ತಾಳೆ. ಹಾಗೆ ಅವರಿಬ್ಬರು ಮನೆಗೆ ಬಂದಾಗ ನಾನು ನನ್ನ ಬ್ರದರ್ ನ ನೋಡಿ ಬರ್ತೇನೆ ಎಂದು ಹೇಳಿ ಅಲ್ಲಿಂದ ನಮ್ಮ ಜೋಹನ್ ಹೋಗ್ತಾನೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಫ್ರೆಂಡ್ ನ ಮತ್ತೆ ಅವಳ ಬಾಯ್ ಫ್ರೆಂಡ್ ನ ತೋರಿಸುತ್ತಾರೆ. ನಮ್ಮ ಹೀರೋಯಿನ್ ಗೆ ತನ್ನ ಫ್ರೆಂಡ್ ಒಂದು ಕ್ಯಾರೆಟ್ ಕೇಕ್ ನ ಮಾಡಿ ಅದನ್ನ ತನ್ನ ಬಾಯ್ ಫ್ರೆಂಡ್ ನೊಂದಿಗೆ ಕೊಟ್ಟು ಕಳಿಸ್ತಾಳೆ. ಹಾಗೆ ಹೋಗ್ತಿರುವಾಗ ತನ್ನ ಬಾಯ್ ಫ್ರೆಂಡ್ ನ ಹಗ್ ಮಾಡಿ ಬೇಗ ಬನ್ನಿ, ನಿಮಗೋಸ್ಕರ ನಾನು ವೇಟ್ ಮಾಡ್ತಿರ್ತೇನೆಂದು ಹೇಳಿ ತುಂಬಾ ಪ್ರೀತಿಯಿಂದ ಕಳಿಸ್ತಾಳೆ. ಹಾಗೆ ನಮ್ಮ ಬಾಯ್ ಫ್ರೆಂಡ್ ಅವಳ ಮನೆಗೆ ಬರ್ತಿರುವಾಗ ಅವನಿಗೆ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ. ಅದು ನಮ್ಮ ವ್ಯಾನ್ಗೆ ಸಹ ಸೆನ್ಸ್ ಆಗುತ್ತೆ. ಹಾಗೆ ಬೇಗ ಆ ಜಾಗಕ್ಕೆ ಬಂದಾಗ ಆ ಬಾಯ್ ಫ್ರೆಂಡ್ ಸತ್ತಾಗಿರುತ್ತಾನೆ. ಅದಲ್ಲದೆ ಬಾಯ್ ಫ್ರೆಂಡ್ ನ ಇಷ್ಟು ಕ್ರೂರವಾಗಿ ನಮ್ಮ ವ್ಯಾನ್ ಕೊಂದಿರೋದು. ಹಾಗೆ ನಮ್ಮ ಮೀಹೋ ಫೋನ್ ಅಲ್ಲಿ ಮಾತಾಡ್ತಾ ಹೊರಗೆ ಬಂದಾಗ ತನ್ನ ಫ್ರೆಂಡ್ ಸತ್ತಿರೋದನ್ನ ಕಂಡು ತನ್ನ ಕಣ್ಣಲ್ಲಿ ನಂಬೋದಕ್ಕಾಗ್ತಿರೋದಿಲ್ಲ. ಅದನ್ನ ನೋಡಿ ತನ್ನಿಂದ ಹೀಗೆ ಆಗಿದೆ ಎಂದು ಅಳ್ತಿರುವಾಗ ಅಂಕಲ್ ಅವಳ ಹತ್ತಿರ ಬಂದು ಬೇಗ ಅವಳನ್ನ ಅಲ್ಲಿಂದ ಎಳೆದುಕೊಂಡು ಹೋಗ್ತಾರೆ. ಇವರಿಬ್ಬರು ಫೈಟ್ ಮಾಡಿದ್ರೆ ಏನಾದರೂ ಆಗಬಹುದೆಂದು ಅಂಕಲ್ ಅವಳನ್ನ ತಡೆದಿದ್ದು. ಹಾಗೆ ಸೆನ್ಗಟಾಗಿ ನಮ್ಮ ಜೋಹನ್ನ ತೋರಿಸುತ್ತಾರೆ. ಜೋಹನ್ ತನ್ನ ಬ್ರದರ್ ಹತ್ತಿರ ಬರ್ತಾನೆ. ಅಣ್ಣ ಇರುವಂತಹ ಈ ಜಾಗ ನೋಡಿ ನಮ್ಮ ಜೋಹನ್ಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಅವನೊಂದಿಗೆ ಈ ಜಾಗದಲ್ಲಿ ನೀನೆಷ್ಟು ದಿನ ವಾಸವಾಗಿದ್ದ ಎಂದು ಕೇಳಿದಾಗ ಹೌದು ಅಂತ ಅಣ್ಣ ಹೇಳ್ತಾನೆ. ಹಾಗೆ ಅವನ ಹೊಟ್ಟೆಯಲ್ಲಿರುವಂತಹ ಗಾಯ ನೋಡಿ, ಹಾಗಿದ್ರೆ ನಿನ್ನ ಹೊಟ್ಟೆಯಿಂದನೂ ನಿನ್ನ ಕರಳನ್ನ ಕಿತ್ತು ತೆಗೆದಿದ್ದಾರಾ? ಅವತ್ತು ಅವರಿಬ್ಬರು ನನ್ನ ಕರೆದುಕೊಂಡು ಹೋಗ್ತಿರುವಾಗ ನೀನು ಈ ನೋವಲ್ಲಿ ಅಳ್ತಿದ್ದಿದ್ದಲ್ವಾ? ಆದರೆ ಇದ್ಯಾವುದು ಗೊತ್ತಿಲ್ಲದೆ ನಾನಿನ್ನ ಅರ್ಧ ದಾರಿಯಲ್ಲಿ ಬಿಟ್ಟು ಹೋದೆ ಅಂತ ಹೇಳಿ ಜೋರಾಗಿ ಅಳ್ತಾನೆ. ಇದನ್ನ ನೋಡಿ ಅಣ್ಣನಿಗೆ ಬೇಜಾರಾಗಿ ನಮ್ಮ ಜೋಹನ್ ಹಗ್ ಮಾಡ್ತಾನೆ.
ಈ ಕಡೆ ತನ್ನ ಬಾಯ್ ಫ್ರೆಂಡ್ ಸತ್ತಂತಹ ವಿಷಯ ತಿಳಿದು ಅದನ್ನ ಸಹಿಸೋದಕ್ಕಾಗದೆ ಜೋರಾಗಿ ಅಳ್ತಾಳೆ. ತನ್ನ ಬಾಯ್ ಫ್ರೆಂಡ್ ಹೋಗ್ತಿರುವಾಗ ತುಂಬಾ ಪ್ರೀತಿಯಿಂದ ಕಳುಹಿಸಿದ್ದೆಲ್ಲ ಆಲೋಚಿಸಿ ತುಂಬಾ ಅಳ್ತಿರುತ್ತಾಳೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ವ್ಯಾನ್ ತೋರಿಸುತ್ತಾರೆ. ಟ್ಯಾನ್ ಒಂದಿಗೆ ಫೈಟ್ ಮಾಡ್ತಿರುತ್ತಾನೆ. ಹಾಗೆ ಟ್ಯಾನ್ ಅವನೊಂದಿಗೆ, ನಾನೀಗ ನಿನ್ನೊಂದಿಗೆ ಜಗಳ ಮಾಡೋದಕ್ಕೆ ಬಂದಿದ್ದಲ್ಲ, ಒಂದು ವಿಷಯ ನೆನಪಿಸೋದಕ್ಕೆ ಬಂದಿದ್ದು. ಕಳೆದ ಜನ್ಮದಲ್ಲಿ ವಾಂಗ್ಜಿಯೋನ ಕೊಂದ ಹಾಗೆ ಈ ಜನ್ಮದಲ್ಲಿ ಮೀಹೋ ಎಂಬ ಹುಡುಗಿಗೆ ನೀನು ಬಾಡಿಗಾರ್ಡ್ ಕೆಲಸ ಮಾಡ್ತಿದ್ದೀಯಲ್ವಾ, ಆ ಮೀಹೋನ ನೀನೇ ಕೊಲ್ಬೇಕು, ಯಾವಾಗ ಕೊಲ್ತೀಯ, ನಾನು ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೇನೆ ಅಂತ ಹೇಳಿದಾಗ ನೀನ್ ಹೇಳಿದ್ದನ್ನ ನನಗೆ ಮಾಡೋದಕ್ಕಾಗಲ್ಲ ಅಂದಾಗ, ಆಗಲ್ವಾ ಸರಿ ಬಿಡು, ಎಷ್ಟು ದಿನ ಅಂತ ಅವಳ ಹಿಂದೆ ಕಾವಲು ನಾಯಿಯ ಹಾಗೆ ಸುತ್ತುತ್ತೀಯ ಅಂತ ನಾನು ನೋಡ್ತೇನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ನಮ್ಮ ಮೀಹೋನ ತೋರಿಸುತ್ತಾರೆ. ಹಾಗಿದ್ದೆಲ್ಲ ಆಲೋಚಿಸಿ ಅತ್ತು ಮುಗಿದ ನಂತರ ಮನೆಯೊಳಗೆ ಬಂದಾಗ ನಮ್ಮ ಜೋಹನ್ ತನ್ನ ಅಣ್ಣನೊಂದಿಗೆ ಅಲ್ಲಿ ನಿಂತಿರುತ್ತಾನೆ. ತನ್ನ ಮನಸ್ಸಲ್ಲಿ ಬೆಟ್ಟದಷ್ಟು ನೋವಿದ್ರು ಅದನ್ನ ಇವರ ಮುಂದೆ ತೋರಿಸದೆ ಸ್ವಲ್ಪ ಬ್ರೈಟ್ ಆಗಿ ಮಾತಾಡ್ತಾಳೆ. ನಿನ್ನ ಬ್ರದರ್ ಇವರೇನಾ, ಸರಿ ನೀವಿಬ್ರು ರೆಸ್ಟ್ ಮಾಡಿ, ನಾನು ಸ್ನಾನ ಮಾಡಿ ಬರ್ತೇನೆ ಎಂದು ಹೇಳಿ ಅಲ್ಲಿಂದ ಹೋಗ್ತಾಳೆ. ಹಾಗೆ ಸ್ನಾನ ಮಾಡ್ತಿರುವಾಗ ತನ್ನ ಫ್ರೆಂಡ್ಗೆ ಆಗಿದ್ದನ್ನ ಆಲೋಚಿಸಿ ಅಳ್ತಿರುತ್ತಾಳೆ. ಈ ಕಡೆ ನಮ್ಮ ಜೋಹನ್ ತನ್ನ ಅಣ್ಣನೊಂದಿಗೆ ಜಾಲಿಯಾಗಿ ಟೈಮ್ ನ ಸ್ಪೆಂಡ್ ಮಾಡ್ತಿರುತ್ತಾನೆ. ಹೀಗೆ ನಿನ್ನ ಕೈಯನ್ನ ಹೆಗಲ ಮೇಲೆ ಹಾಕಿ ಕೂರಬೇಕು, ನಾವಿಬ್ರು ಮನಸ್ಸು ಬಿಟ್ಟು ಮಾತಾಡ್ಬೇಕು ಅಂತ ನಾನೆಷ್ಟು ವರ್ಷಗಳಿಂದ ವೇಟ್ ಮಾಡ್ತಿದ್ದೆ ಅಂತ ನಿನಗೆ ಗೊತ್ತಾ ಅಂತ ಕೇಳಿ ಹಾಗೆ ಜಾಲಿಯಾಗಿ ಅವರಿಬ್ಬರು ಮಾತಾಡ್ತಿರ್ತಾರೆ. ಹಾಗೆ ಸೀನ್ ಕಟ್ ಆಗಿ ಅವರಿಬ್ಬರು ಒಟ್ಟಿಗೆ ಮಲಗಿರುತ್ತಾರೆ. ಹಾಗಿರುವಾಗ ದಿಢೀರನೆ ಅಣ್ಣ ಎದ್ದು ನಮ್ಮ ಜೋಹನ್ನ ನೋಡ್ತಾನೆ. ಜೋಹನ್ ಚೆನ್ನಾಗಿ ನಿದ್ರೆ ಮಾಡಿರ್ತಾನೆ. ಈ ಊರಲ್ಲಿ ಕರಳು ಕಿತ್ತು ಜನರನ್ನ ಯಾರೋ ಕೊಲೆ ಮಾಡ್ತಿರೋದಲ್ಲ, ಆ ಕೊಲೆ ಮಾಡ್ತಿರೋದೇ ನಮ್ಮ ಜೋಹನ್ನ ಅಣ್ಣ. ಜನರ ಕರಳನ್ನ ಯಾಕೆ ಕದಿಯೋದೆಂದರೆ ಸಣ್ಣವನಿದ್ದಾಗ ಇವನ ಕರಳನ್ನು ಕದ್ದಿರುತ್ತಾರಲ್ವಾ, ಆದ್ದರಿಂದ ತನ್ನ ಕರಳನ್ನ ಪುನಃ ತೆಗೆಯಬೇಕೆಂದು ಹೀಗೆ ಮಾಡ್ತಿರೋದು. ಅದಲ್ಲದೆ ಇವನನ್ನ ಹೀಗೆ ಮಾಡಿದ್ದೆ ನಮ್ಮ ಟ್ಯಾನ್. ಯಾಕೆಂದರೆ ನಮ್ಮ ಟ್ಯಾನ್ ಬ್ಯಾಡ್ ಸ್ಪಿರಿಟ್ ನ ಹೊರಗೆ ತರೋದಲ್ವಾ. ನಮ್ಮ ಬ್ರದರ್ ಈಗ ಒಂದು ಡೀಮನ್ ಆಗಿ ಚೇಂಜ್ ಆಗಿರ್ತಾನೆ. ಹಾಗೆ ಅವನೊಂದಿಗೆ ನೀನು ಪುನಃ ನಾರ್ಮಲ್ ಆಗಬೇಕೆಂದು ಆಸೆ ಪಟ್ಟರೆ ಮೀಹೋ ಎಂಬ ಒಂದು ಹುಡುಗಿ ಇದ್ದಾಳೆ, ಮೀಹೋನ ನೀನು ಹೋಗಿ ಕೊಂದರೆ ನೀನು ಪುನಃ ನಿನ್ನ ಅದೇ ಕಂಡೀಷನ್ಗೆ ಬರ್ತೀಯಾ ಅಂತ ಸುಳ್ಳು ಹೇಳಿರ್ತಾನೆ. ಟ್ಯಾನ್ ಹೇಳಿದಂತಹ ಆ ಸುಳ್ಳನ್ನ ನಂಬಿ ಈಗ ನಮ್ಮ ಹೀರೋಯಿನ್ ಕೊಲ್ಲೋದಕ್ಕೆ ಅವಳ ಹತ್ತಿರ ಬರ್ತಾನೆ. ಹಾಗೆ ಅವಳ ಹತ್ತಿರ ಹೋಗ್ತಿರುವಾಗ ಅವನಿಗೆ ಹೋಗೋದಕ್ಕೆ ಆಗ್ತಿರೋದಿಲ್ಲ. ಯಾಕೆಂದರೆ ನಮ್ಮ ವ್ಯಾನ್ ಅವಳ ಸುತ್ತ ಒಂದು ವಲಯ ಸುತ್ತಿ ಬಿಟ್ಟಿರುತ್ತಾನೆ. ಹಾಗೆ ಅವನು ನಮ್ಮ ಮೀಹೋನ ಅಟ್ಯಾಕ್ ಮಾಡಬಾರದೆಂದು ಸರಿಯಾಗಿ ನಮ್ಮ ಬ್ರದರ್ನ ನಮ್ಮ ವ್ಯಾನ್ ಹೊಡೆಯುತ್ತಾನೆ. ಹಾಗೆ ಅವರಿಬ್ಬರು ಫೈಟ್ ಮಾಡ್ತಿರುವಾಗ ನಮ್ಮ ಜೋಹನ್ ಅವನ ಹತ್ತಿರ ಬಂದು, ನೀನೇನ್ ಮಾಡ್ತಿರೋದು, ಅವರು ನನ್ನ ಬ್ರದರ್, ನಾವಿಬ್ರು ಹಲವಾರು ವರ್ಷಗಳ ನಂತರ ಈಗ ಒಂದಾಗಿರೋದು ಅಂತ ಹೇಳಿ ನಮ್ಮ ವ್ಯಾನ್ ನ ತಡೆದು ನಿಲ್ಲಿಸಿರುತ್ತಾನೆ. ಇದೇ ಗ್ಯಾಪ್ ನೋಡಿ ನಮ್ಮ ಅಣ್ಣ ಆ ಜಾಗದಿಂದ ಎಸ್ಕೇಪ್ ಆಗ್ತಾನೆ. ಇದನ್ನ ಕಂಡು ನಮ್ಮ ಜೋಹನ್ನ ವ್ಯಾನ್ ಹೊಡೆದಾಕಿ ಅವನ ಹಿಂದೆ ಬರ್ತಾನೆ. ಕೊನೆಗೆ ನಮ್ಮ ವ್ಯಾನ್ ಆ ವ್ಯಕ್ತಿನ ಹಿಡಿಯುತ್ತಾನೆ. ಹಾಗಿರುವಾಗ ನಮ್ಮ ಟ್ಯಾನ್ ಅವನ ಹತ್ತಿರ ಬಂದು ದಿಢೀರನ ಅವನನ್ನ ಅಲ್ಲಿಂದ ಕಾಪಾಡ್ತಾನೆ. ಈ ಜಾಗದಲ್ಲಿ ನಮ್ಮ ಟ್ಯಾನ್ಗೆ ಎಷ್ಟು ಪವರ್ ಇದೆ ಅಂತ ನಮಗೆ ತೋರಿಸುತ್ತಾರೆ. ಹೇಳಬೇಕೆಂದರೆ ನಮ್ಮ ವ್ಯಾನ್ಗಿಂತ ನಮ್ಮ ಟ್ಯಾನ್ಗೆ ಪವರ್ ಜಾಸ್ತಿ ಇರೋದು. ಹಾಗೆ ತನ್ನ ಖಡ್ಗವನ್ನ ಹೇಗಾದರೂ ತೆಗೆಯಬೇಕೆಂದು ಟ್ರೈ ಮಾಡ್ತಿರುವಾಗ ಆ ಖಡ್ಗವನ್ನ ನಮ್ಮ ಟ್ಯಾನ್ ತೆಗೆದು, ನೋಡಿದ್ಯಾ ಪರಿಸ್ಥಿತಿ ಹೇಗಾಯ್ತು ಅಂತ, ಒಂದು ಹುಡುಗಿಯ ಮೇಲೆ ನಿನಗೆ ಫೀಲಿಂಗ್ಸ್ ಬಂದ ಕಾರಣ ಎಷ್ಟರ ಮಟ್ಟಿಗೆ ನೀನು ವೀಕ್ ಆದೆ, ಬೇಗ ನಿನ್ನ ಈ ತೀರ್ಮಾನ ಚೇಂಜ್ ಮಾಡು, ನೆಕ್ಸ್ಟ್ ಟೈಮ್ ನಿನ್ನೊಂದಿಗೆ ನಾನು ಹೀಗೆ ಮಾತನಾಡಲ್ಲ ಎಂದು ಹೇಳಿ ನಮ್ಮ ವ್ಯಾನ್ ನ ಅಲ್ಲೇ ಬಿಟ್ಟು ನಮ್ಮ ಟ್ಯಾನ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ ನಮ್ಮ ಹೀರೋಯಿನ್ ತೋರಿಸುತ್ತಾರೆ. ಹಾಗೆ ಸ್ನಾನ ಮುಗಿಸಿ ಬಂದು ನೋಡುವಾಗ ಆ ಜಾಗ ಫುಲ್ ಆಗಿ ಚೇಂಜ್ ಆಗಿರುತ್ತೆ, ವಸ್ತುಗಳೆಲ್ಲ ಚೂರು ಚೂರಾಗಿರುತ್ತೆ. ಹಾಗೆ ಈ ಜಾಗದಲ್ಲಿ ಅಷ್ಟು ಬೇಗ ಏನಾಗಿದೆ ಎಂದು ಕನ್ಫ್ಯೂಷನ್ ಅಲ್ಲಿ ಬರ್ತಿರುವಾಗ ಜೋಹನ್ ನಿಂತಿರೋದನ್ನ ನೋಡಿ ಇಲ್ಲೇನಾಗಿದೆ ಎಂದು ಕೇಳಿದಾಗ ಅವಳ ಆ ಪ್ರಶ್ನೆಗೆ ಉತ್ತರಿಸದೆ ನಾನೀಗ ಈ ಜಾಗ ಬಿಟ್ಟು ಹೋಗ್ಬೇಕೆಂದು ಹೇಳಿ ಬೇಗ ಅಲ್ಲಿಂದ ಹೋಗ್ತಾನೆ. ಹಾಗೆ ಸೀನ್ ಕಟಾಗಿ ಮಾರನೇ ದಿನ ನಮ್ಮ ವ್ಯಾನ್ ತೋರಿಸುತ್ತಾರೆ. ಹುಷಾರಿಲ್ಲದೆ ನಡೆದುಕೊಂಡು ಬರ್ತಿರುವಾಗ ಒಂದು ಜಿಂಕೆ ನಿಂತಿರೋದನ್ನ ನೋಡ್ತಾನೆ. ಆ ಜಿಂಕೆ ನಿಂತಿರೋದನ್ನ ಕಂಡು ದೇವರು ನಿಂತಿರುವ ಹಾಗೆ ನಮ್ಮ ವ್ಯಾನ್ಗೆ ಅನಿಸುತ್ತೆ. ಹಾಗೆ ಅದನ್ನ ನೋಡಿ ನಿಂತಿರುವಾಗ ವ್ಯಾನ್ ಎಲ್ಲಿದ್ದೀಯಾ, ನಿನ್ನೊಂದಿಗೆ ಕೆಲ ವಿಷಯಗಳನ್ನ ಕೇಳ್ಬೇಕು ಅಂತ ಹೇಳಿ ನಮ್ಮ ವ್ಯಾನ್ ನ ಮೀಹೋ ಕರಿತಿರುತ್ತಾಳೆ. ಹಾಗಿರುವಾಗ ನಮ್ಮ ವ್ಯಾನ್ ಹುಷಾರಿಲ್ಲದ ಕಾರಣ ಒಂದು ಜಾಗದಲ್ಲಿ ಕೂತಿರುತ್ತಾನೆ. ಹಾಗೆ ಅವರಿಬ್ಬರು ಮಾತಾಡ್ತಿರುವಾಗ ನಮ್ಮ ವ್ಯಾನ್ ಹಿಂದಿನ ಜನ್ಮದ ಕತೆ ಹೇಳೋದಕ್ಕೆ ಶುರು ಮಾಡ್ತಾನೆ. ನಿನ್ನ ಹಿಂದಿನ ಜನ್ಮದಲ್ಲಿ ನಿನ್ನ ಹೆಸರು ವಾಂಗ್ಜಾಂಗ್ ಅಂತ, ಈ ಜನ್ಮದಲ್ಲಿ ನೀನು ಮೀಹೋ ಆಗಿ ಹುಟ್ಟಿದೀಯ, ಆ ಡೀಮನ್ನ ನಿನ್ನಿಂದ ಮಾತ್ರ ತಡೆಯೋದಕ್ಕಾಗದು ಅಂತ ಹೇಳಿದಾಗ ಯಾಕೆ ನಾನಿದನ್ನ ಮಾಡೋದು, ನನ್ನ ಯಾಕಾಗಿ ದೇವರು ಆಯ್ಕೆ ಮಾಡಿರೋದು ಅಂತ ಕೇಳಿದಾಗ ಯಾಕೆಂದರೆ ಇದು ನಿನ್ನ ವಿಧಿ, ಚೇಂಜ್ ಮಾಡೋದಕ್ಕೆ ಆಗಲ್ಲ ಅಂದಾಗ ಸರಿ ಹಾಗಿದ್ರೆ ನಿನ್ನ ವಿಧಿ ಏನು, ನೀನು ಮಾಡಿ ಮುಗಿಸಬೇಕಾದ ಕೆಲಸ ಏನು ಅಂತ ಕೇಳಿದಾಗ ನಾನಿನ್ನ ಕೊಲ್ಲೋದೆ ನನ್ನ ವಿಧಿ ಅಂತ ತನ್ನ ಮನಸ್ಸಲ್ಲಿ ಹೇಳಿಕೊಳ್ತಿರುತ್ತಾನೆ. ಆದರೂ ಅದನ್ನ ಮಾಡೋದಕ್ಕಾಗದಂತಹ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ, ನಿನ್ನ ಕೊಂದು ನನ್ನ ಜೀವನ ಪೂರ್ತಿ ಅದನ್ನೇ ಆಲೋಚಿಸಿ ಗಿಲ್ಟಿ ಫೀಲ್ ಇಂದ ಬದುಕೋದಕ್ಕೆ ಇಷ್ಟ ಇಲ್ಲ, ಯಾಕೆಂದರೆ ಹಿಂದಿನ ಜನ್ಮದಲ್ಲಿ ನಿನ್ನ ಕೊಂದಾಗ ನನಗೆ ಇದೇ ಪರಿಸ್ಥಿತಿ ಎದುರಾಗಿದ್ದು ಅಂತ ಸ್ವಯಂ ತನ್ನ ಮನಸ್ಸಲ್ಲಿ ಹೇಳಿಕೊಂಡು ಆ ತರ ನನಗೆ ಏನಿಲ್ಲ ಎಂದು ನಮ್ಮ ಮೇಹೋನೊಂದಿಗೆ ಹೇಳಿ ಹಾಗೆ ಅವರಿಬ್ಬರು ಮಾತಾಡ್ತಿರುವಾಗ ನಮ್ಮ ವ್ಯಾನ್ ದಿಢೀರನೆ ರಕ್ತವಾಂತಿ ಮಾಡೋದಕ್ಕೆ ಶುರು ಮಾಡ್ತಾನೆ. ಕಾಪಾಡೋದಕ್ಕೆ ಮೇಹ ಅವನ ಹತ್ತಿರ ಬಂದಾಗ ನೀ ನನ್ನ ಹತ್ತಿರ ಬರಬೇಡ, ನಾನಿದನ್ನ ನೋಡಿಕೊಳ್ಳುತ್ತೇನೆ, ನೀ ಮೊದಲು ಇಲ್ಲಿಂದ ಹೋಗು ಅಂತ ಹೇಳಿ ನಮ್ಮ ಮೇಹೋನ ಮೈಂಡ್ ಮಾಡದೆ ಅಲ್ಲಿಂದ ನಮ್ಮ ವ್ಯಾನ್ ಹೋಗ್ತಾನೆ. ಹಾಗೆ ನಮ್ಮ ಮೇಹೋ ತನ್ನ ಹಿಂದಿನ ಜನ್ಮದ ರಹಸ್ಯ ತಿಳಿಯೋದಕ್ಕೆ ನಮ್ಮ ಅಜ್ಜಮ್ಮನ ಹತ್ತಿರ ಬಂದು ಮಾತಾಡ್ತಿರುತ್ತಾಳೆ. ವಾಂಗ್ ಜಾಂಗ್ ಅಂದರೆ ಯಾರು, ಹಿಂದಿನ ಜನ್ಮದಲ್ಲಿ ಅವಳ ಕೆಲಸಗಳೇನು ಅಂತೆಲ್ಲ ಕ್ವಶನ್ಸ್ ನ ಕೇಳ್ತಿರುವಾಗ ವಾಂಗ್ ಜಾಂಗ್ ಎಂಬ ಹುಡುಗಿ ಹೊಡೆದಂತಹ ಎಲ್ಲಾ ವಸ್ತುಗಳನ್ನ ಅಂಟಿಸುವಂತಹ ಕೆಲಸ ಮಾಡ್ತಿದ್ಲು. ದೇವತೆಗಳೆಲ್ಲರೂ ಸೇರಿ ಆ ಡೀಮನ್ಸ್ ಗಳನ್ನ ಒಂದು ವಿಗ್ರಹದೊಳಗೆ ಬಂಧಿಸಿದರು. ಆ ವಿಗ್ರಹ ಯಾವಾಗಾದರೂ ವೀಕ್ ಆದರೆ ಅದನ್ನ ನಮ್ಮ ವಾಂಗ್ ಜಾಂಗ್ ಸರಿ ಮಾಡಿ ಬರ್ತಾಳೆ. ಕರೆಕ್ಟ್ ಆಗಿ ಹೇಳಬೇಕೆಂದರೆ ಐಲ್ಯಾಂಡ್ ಅಲ್ಲಿ ಇರುವಂತಹ ಆ ಡೀಮನ್ಸ್ ನ ಈ ಊರ ಬಿಟ್ಟು ಹೊರಗೆ ಹೋಗದಂತೆ ನಮ್ಮ ವಾಂಗ್ ಜಾಂಗ್ ತಡೆಗಟ್ಟುತ್ತಾಳೆ. ಈಗ ಅವಳ ಮರುಜನ್ಮ ನೀನೆ, ಇದರಿಂದ ಈ ಜೇಜು ಐಲ್ಯಾಂಡ್ ಅಲ್ಲಿ ಇರುವಂತಹ ಆ ಡೀಮನ್ ಗಳನ್ನ ನೀನೇ ತಡೆಗಟ್ಟಬೇಕು ಅಂದಾಗ ನನಗೆ ಅದೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದಾಗ ಹೇಗಾದ್ರೂ ಅದನ್ನ ನೀನೇ ಕಲಿಯಬೇಕು, ನನಗೆ ಇದರಲ್ಲಿ ಏನು ಮಾಡೋದಕ್ಕಾಗಲ್ಲ ಎಂದು ನಮ್ಮ ಅಜ್ಜಿ ಹೇಳ್ತಾರೆ. ಹಾಗೆ ಸೀನ್ ಕಟಾಗಿ ನಮ್ಮ ಜೋಹನ ಬ್ರದರ್ನ ತೋರಿಸುತ್ತಾರೆ. ಬೇಜಾರಲ್ಲಿ ಕೂತಿರುವಾಗ ನಮ್ಮ ಜೋಹನ್ ಅವನ ಹತ್ತಿರ ಬಂದು ನಿಜ ಹೇಳು, ಈಗ ರೀಸೆಂಟ್ ಆಗಿ ತುಂಬಾ ಜನರು ಸತ್ತೋಗ್ತಿದ್ದಾರೆ, ಅದಕ್ಕೆಲ್ಲ ನೀನೇ ಕಾರಣನಾ, ನೀನೇನ ಅವರೆಲ್ಲರನ್ನ ಕೊಂದಿದ್ದು ಅಂತ ಕೇಳಿದಾಗ ನನಗ್ ಗೊತ್ತಿಲ್ಲ ಜೋಹನ್, ಯಾಕೆ ಹೀಗೆ ನಾನು ಚೇಂಜ್ ಆಗಿದ್ದೆಂದು, ಯಾಕೆ ಇದೆಲ್ಲ ಮಾಡ್ತಿರೋದು ಅಂತ ನನಗೆ ಗೊತ್ತಿಲ್ಲ ಅಂದಾಗ ನಾನ್ ನಿನ್ನ ಕಾಪಾಡ್ತೇನೆಂದು ಹೇಳಿ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಹಾಗೆ ನಮ್ಮ ಜೋಹನ್ ತನ್ನ ಬ್ರದರ್ನ ಎದೆ ಮೇಲೆ ಕೈ ಇಟ್ಟು ಆ ಡೀಮನ್ನ ಹೇಗಾದರೂ ಹೊರಗೆ ತರೋದಕ್ಕೆ ತುಂಬಾ ಟ್ರೈ ಮಾಡ್ತಾನೆ. ಆದರೆ ಎಷ್ಟೇ ಟ್ರೈ ಮಾಡಿದ್ರು ಆ ಡೀಮನ್ ಅವನ ಬಿಟ್ಟು ಹೊರಗೆ ಬರ್ತಿರೋದಿಲ್ಲ. ಕೊನೆಗೆ ಆ ನೋವು ಸಹಿಸೋದಕ್ಕಾಗದೆ ಆ ಡೀಮನ್ ಒಳಗಿರುವಂತಹ ಅವನ ಬ್ರದರ್ ಅವನೊಂದಿಗೆ, ಜೋಹನ್ ನೀನು ನನ್ನನ್ನು ರಕ್ಷಿಸೋದಕ್ಕೆ ಹೀಗೆ ಮಾಡ್ತಿರೋದೆಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನನ್ನಿಂದ ಈ ನೋವನ್ನ ಸಹಿಸೋದಕ್ಕೆ ಆಗ್ತಿಲ್ಲ. ಆದ್ದರಿಂದ ದಯವಿಟ್ಟು ನನ್ನ ಕೊಲ್ಲು ಅಂತ ಕೆಂಜಿ ಕೇಳ್ತಿರುತ್ತಾನೆ. ಆದರೆ ನಮ್ಮ ಜೋಹನ್ಗೆ ಅವನ ಬ್ರದರ್ನ ಕೊಲ್ಲೋದಕ್ಕೆ ಮನಸ್ಸಿರೋದಿಲ್ಲ. ನನ್ನಿಂದ ನಿನ್ನ ಕೊಲ್ಲೋದಕ್ಕಾಗಲ್ಲ, ಇರು, ಇದಕ್ಕೆಲ್ಲ ಒಂದು ದಾರಿ ಖಂಡಿತ ಇದ್ದೇ ಇರುತ್ತೆ, ನಾನದನ್ನ ಕಂಡು ಹಿಡಿದು ಬರ್ತೇನೆಂದು ಹೇಳಿ ಮಾರನೇ ದಿನ ಬೇಗ ನಮ್ಮ ಜೋಹನ್ ವ್ಯಾನ್ ಹತ್ತಿರ ಬರ್ತಾನೆ. ಆದರೆ ನಮ್ಮ ವ್ಯಾನ್ ಅವನ ಮಾತನ್ನ ಸಹ ಕೇಳದೆ ಬಂದ ತಕ್ಷಣ ಹೊಡೆಯೋದಕ್ಕೆ ಶುರು ಮಾಡ್ತಾನೆ. ನೀ ಮಾಡಿದಂತಹ ಮೂರ್ಖತನದಿಂದ ಮೀಹೋ ಇಷ್ಟೊತ್ತರಲ್ಲಿ ಸತ್ತೋಗ್ತಿದ್ಲು, ಯಾಕೆ ಹೀಗೆ ಮಾಡಿದ್ದು, ಆ ಡೀಮನ್ನ ಯಾಕೆ ಮನೆಗೆ ತಂದಿದ್ದು ಅಂತ ಕೇಳ್ತಿರುವಾಗ ಅದು ನನ್ನ ಅಣ್ಣ, ಅವನೊಳಗೆ ಡೀಮನ್ ಇದೆ, ಅದಲ್ಲದೆ ನೀನಿನ್ನ ಸ್ವಯಂ ಕಂಟ್ರೋಲ್ ಮಾಡ್ತೀಯಲ್ವಾ, ಅದು ಹೇಗೆ ಅಂತ ನನಗೂ ಹೇಳಿಕೊಡು, ನಾನ್ ನನ್ನ ಬ್ರದರ್ನ ಕಾಪಾಡಬೇಕು ಅಂತ ಹೇಳಿದಾಗ ನಮ್ಮ ವ್ಯಾನ್ ಅವನ ಈ ಎಲ್ಲ ಮಾತನ್ನ ಕಿವಿಗೆ ಹಾಕಿಕೊಳ್ಳದೆ ಅಲ್ಲಿಂದ ಎದ್ದೋಗ್ತಾನೆ. ಇದರಿಂದ ನಮ್ಮ ಜೋಹನ್ಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಸಿಂಕಟಾಗಿ ನಮ್ಮ ಜೋಹನ್ ತನ್ನ ಬ್ರದರ್ನ ಕಾಪಾಡೋದಕ್ಕೆ ಮೀಹಾನೊಂದಿಗೆ ಹೆಲ್ಪ್ ಕೇಳಿ ಬರ್ತಾನೆ. ಈ ಜೇಜೋ ಐಲ್ಯಾಂಡ್ ನ ಕಾಪಾಡೋದಕ್ಕೆ ನಿನಗೆ ಮಾತ್ರ ಸಾಧ್ಯ, ಅದು ಹೇಗೆಂದರೆ ನೀನು ಐಲ್ಯಾಂಡ್ಗೆ ಬಂದ ದಿನದಿಂದ ನಿನಗೆ ಗೊತ್ತಿಲ್ಲದೆ ತುಂಬಾ ಜನರನ್ನ ಕಾಪಾಡಿದ್ದೀಯಾ, ಅದೇ ತರ ನನ್ನ ಬ್ರದರ್ನ ಕಾಪಾಡು ಅಂತ ಹೇಳ್ತಿರುವಾಗ ನನಗದೆಲ್ಲ ಗೊತ್ತಿಲ್ಲ, ನಾನಿದೆಲ್ಲ ಗೊತ್ತಿಲ್ಲದೆ ಮಾಡ್ತಿರೋದು, ಈಗ ನಿನ್ನ ಬ್ರದರ್ನ ಹೇಗೆ ಕಾಪಾಡೋದು ಅಂತ ಸಹ ನನಗೆ ಗೊತ್ತಿಲ್ಲ ಅಂದಾಗ ಪ್ಲೀಸ್ ನನಗೋಸ್ಕರ ಒಂದು ಸಲ ನೀ ನನ್ನ ಬ್ರದರ್ನ ಬಂದು ನೋಡು, ಬ್ರದರ್ನ ಸರಿ ಮಾಡೋದು ಬಿಡೋದು ನಮಗೆ ಮತ್ತೆ ನೋಡಿಕೊಳ್ಳೋಣ ಅಂತ ಹೇಳಿ ನಮ್ಮ ಮೀಹೋನ ಅವನಿರುವಂತಹ ಜಾಗಕ್ಕೆ ತರ್ತಾನೆ. ಹಾಗೆ ಬಂದು ಅವನ ಕೈನ ಹಿಡಿತಾಳೆ. ಅವಳೊಳಗಿರುವಂತಹ ಪವರ್ ಮುಖಾಂತರ ಹೇಗಾದ್ರೂ ಸರಿಯಾಗಬಹುದೆಂಬ ನಂಬಿಕೆ ಮೇಲೆ ಹಾಗೆ ಕೈನ ಹಿಡಿದಿದ್ದು. ಆದರೆ ಅದು ವರ್ಕ್ ಆಗೋದಿಲ್ಲ. ಅವನೊಳಗಿರುವಂತಹ ಡೀಮನ್ ಹೊರಗೆ ಬಂದು ನಮ್ಮ ಮೀಹೋನ ಕೊಲ್ಲೋದಕ್ಕೆ ಬರುವಷ್ಟರಲ್ಲಿ ನಮ್ಮ ಜೋಹನ್ ಅಡ್ಡ ಬರ್ತಾನೆ. ಇದರಿಂದ ನಮ್ಮ ಜೋಹನ್ಗೆ ಪೆಟ್ಟಾಗುತ್ತೆ. ಹಾಗೆ ಡೀಮನ್ ನಮ್ಮ ಜೋಹನ್ ಹೊಡೆದಾಕಿ ನಮ್ಮ ಮೇಹೋನ್ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರುವಾಗ ಕರೆಕ್ಟ್ ಟೈಮ್ಗೆ ನಮ್ಮ ವ್ಯಾನ್ ಬರ್ತಾನೆ. ವ್ಯಾನ್ ಆ ಡೀಮನ್ ಹೊಡೆದು ಹೊಡೆದು ಕೊನೆಗೆ ಅವನಿಂದ ಅದನ್ನ ಎದುರಾಕೋದಕ್ಕೆ ಆಗ್ತಿರೋದಿಲ್ಲ. ಕೊನೆಗೆ ಆ ಡೀಮನ್ ನಮ್ಮ ವ್ಯಾನ್ ನ ಹೊಡೆದಾಕಿ ಮೀಹೋನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಿರುತ್ತೆ. ಹಾಗಿರುವಾಗ ಆ ಡೀಮನ್ ಯಾರೋ ಬಂದು ಕೊಲ್ತಾರೆ. ಅದು ಯಾರೆಂದು ನೋಡಿದ್ರೆ ಅದು ನಮ್ಮ ಜೋಹನ್. ತನ್ನ ಕೈಯಿಂದ ತನ್ನ ಬ್ರದರ್ನ ಕೊಲ್ಲೋದಕ್ಕೆ ಮನಸ್ಸಿಲ್ಲದಿದ್ದರೂ ಇದನ್ನ ಬಿಟ್ರೆ ಅವನಿಗೆ ಬೇರೆ ದಾರಿ ಇರೋದಿಲ್ಲ. ಸ್ವಲ್ಪ ಬಿಟ್ಟಿದ್ರೆ ಆ ಡೀಮನ್ ನಮ್ಮ ಮೀಹೋನ ಕೊಂದಾಗ್ತಿತ್ತು. ಇದರಿಂದ ಹೀಗೆ ತನ್ನ ಬ್ರದರ್ನ ಕೊಂದಿದ್ದು. ಹಾಗೆ ಅದನ್ನ ನೆನೆದು ಬೇಜಾರಿಂದ ಅಳ್ತಿರುವಾಗ ನಮ್ಮ ವ್ಯಾನ್ ಬಂದು ಅವನ ಕತ್ತೆಯಿಂದ ಪುನಃ ಆ ಡೀಮನ್ ಎದೆಗೆ ಚುಚ್ಚಿ ಅದನ್ನ ಒಂದು ಸ್ಟೋನ್ ಆಗಿ ಕನ್ವರ್ಟ್ ಮಾಡ್ತಾನೆ. ಹಾಗೆ ಆ ಸ್ಟೋನ್ ನ ನಮ್ಮ ಜೋಹನ್ ತೆಗೆದು ತನ್ನ ಬ್ರದರ್ನ ಆಲೋಚಿಸಿ ಜೋರಾಗಿ ಅಳ್ತಾನೆ. ಇದನ್ನ ನೋಡಿ ನಮ್ಮ ಹೀರೋಯಿನ್ಗೆ ತುಂಬಾ ಬೇಜಾರಾಗುತ್ತೆ. ತನ್ನಿಂದ ಅವನ ಬ್ರದರ್ನ ಕಾಪಾಡೋದಕ್ಕೆ ಆಗಿಲ್ಲ ಎಂದು ಹೇಳಿ ಜೋಹನ್ ನೋಡಿ ಅಳ್ತಿರುತ್ತಾಳೆ. ಹಾಗೆ ಸೀನ್ ಕಟ್ ಆಗಿ ಈ ಸೀರೀಸ್ ನ ಎಂಡಲ್ಲಿ ನಮ್ಮ ಟ್ಯಾನ್ ತೋರಿಸುತ್ತಾರೆ. ಅವನ ಕೈ ಕೆಳಗೆ ಅನುಯಾಯಿಗಳಾಗಿ ತುಂಬಾ ಜನರಿರ್ತಾರೆ. ಅವರೆಲ್ಲರ ನಡುವೆ ಒಂದು ಸಿಂಹಾಸನ ಇರುತ್ತೆ. ಹಾಗೆ ಅದರಲ್ಲಿ ಬಂದು ನಮ್ಮ ಟ್ಯಾನ್ ಕೂರ್ತಾನೆ. ಹಾಗೆ ಕೂತ ನಂತರ ಪಕ್ಕದಲ್ಲಿ ಒಂದು ವಾಯ್ಸ್ ಕೇಳಿ ಬರುತ್ತೆ. ಆ ವಾಯ್ಸ್ ಏನೆಂದರೆ, ಮಾಮ ಯಾಕೆ ಲೇಟ್ ಆಗಿ ಬಂದಿದ್ದು ಅಂತ ಕೇಳ್ತಾಳೆ. ಈ ಟ್ಯಾನ್ ನ ಯಾರಪ್ಪ ಮಾಮ ಅಂತ ಕರೆಯೋದು ಅಂತ ನೋಡಿದ್ರೆ ಹಾಗೆ ಕರೆದಿದ್ದು ನಮ್ಮ ಯೋಂಗ್. ಯಾಕೆ ಈ ಟ್ಯಾನ್ ನ ಇವಳು ಮಾಮ ಅಂತ ಕರೆದಿದ್ದು ಅಂತ ನನಗೆ ಗೊತ್ತಿಲ್ಲ. ಹಾಗೆ ಈ ಸೀನ ತೋರಿಸಿ ಐಸ್ಲ್ಯಾಂಡ್ ಎಂಬ ಸೀರೀಸ್ ನ ಸೀಸನ್ 1 ಮುಗಿಯುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.